ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಶುಭ ದಿನ ಅಂತ ಹೇಳ್ತಾ ಒಂದು ಸಣ್ಣದಾದ ವಾಕಿಂಗ್ ಮಾಡಿಕೊಂಡು ಏನೇನಾಗಿದೆ ಹೊರಗಡೆ ಎಲ್ಲ ನೋಡಿಕೊಂಡು ಬರೋಣ.
ರಾಕ್ಸಿ.
ರಾಕ್ಸಿ ಕೂಗ್ತಾ ಇದ್ದ ಹಾಗೇನೆ ಅವನು ಮಾತಾಡಿಸ್ಕೊಂಡು ಒಂದು ಸಲ ನೋಡಿದೆ. ನಿನ್ನೆ ಏನೋ ತುಂಬಾ ಗಲಾಟೆ ನಡೀತಾ ಇತ್ತು ಹೊರಗಡೆ. ಕ್ಷೇತ್ರ ಆಗಿರೋದ್ರಿಂದ ಹೋಗೋರು ಬರೋರು ತುಂಬ ಇರ್ತಾರೆ. ಸೊ ಏನಂತ ನೋಡಿದಾಗ ಕಾಡ್ಕೋಣ ಓಡಾಡ್ತಾ ಇದೆ ಅಂತ ಅಂದರು. ಎಲ್ಲ ಹಾರ್ನ್ ಮಾಡೋ ಟೈಮಲ್ಲಿ ಅದು ಹೆದರಿ ಈ ಬೇಲಿ ಇರುತ್ತಲ್ಲ ಅದನ್ನೆಲ್ಲ ಮುರಿದು ಓಡಿ ಬಂದುಬಿಡತ್ತೆ. ಸೊ ಹಾಗಾಗಿ ಸುಮಾರು ಸಲ ಹಂಗಾಗಿತ್ತು. ಅದಕ್ಕೆ ನೋಡೋಣ ಅಂತ ಹೇಳಿ ಹೋದೆ. ಎಲ್ಲೂ ಬೇಲಿ ಏನೂ ಮುರಿದಿರಲಿಲ್ಲ, ಮುಂದ್ಗಡೆ ಎಲ್ಲ ಹೋಗಿ ಓಡಿದೆ ಅದು. ಹಾಗಾಗಿ ಏನು ಪ್ರಾಬ್ಲಮ್ ಆಗಿಲ್ಲ. ಹಾಗೆಯೇ ನೋಡಿ, ಚಳಿ ಹೋಯಿತು ಅಂತ ಅಂದ್ಕೊಂಡ್ರೆ ಸೆಕೆ ಶುರು ಆಗಿತ್ತು, ಬಿಸಿಲು ತುಂಬ ಇತ್ತು. ಬಟ್ ನೋಡ್ತೀನಿ ಇವತ್ತು ಮತ್ತೆ ಅಷ್ಟೇ ಮಂಜು ಬೀಳ್ತಾ ಇದೆ, ಇಬ್ಬನಿ ತುಂಬಾ ಇಬ್ಬನಿ ಬೀಳ್ತಾ ಇತ್ತು. ಹಾಗೆ ಒಂದು ರೌಂಡ್ ಹೊಡ್ಕೊಂಡು ಬೆಳಗಿನ ತಿಂಡಿಗೆಲ್ಲ ರೆಡಿ ಆಗಿತ್ತು, ದೋಸೆ ಚಟ್ನಿ ಎಲ್ಲ. ನಂತರ ಮಧ್ಯಾಹ್ನದ ಊಟಕ್ಕೆ ಏನಾದರೂ ಒಂದು ತಂಬಳಿಗೆ ಏನಾದರೂ ಒಂದು ಸೊಪ್ಪು ಬೇಕಲ್ಲ, ನಾವು ಮಲೆನಾಡೋರಿಗೆ ಮಧ್ಯಾಹ್ನ ಒಂದು ತಂಬಳಿ ಇದ್ಬಿಟ್ರೆ ಅದರಂಥ ಖುಷಿ ಮತ್ತೊಂದಿಲ್ಲ. ಹಾಗೆಯೇ ಅದಕ್ಕೆ ದಿನ ಒಂದೊಂದು ಸೊಪ್ಪನ್ನು ಹುಡ್ಕೋದಾಗತ್ತಲ್ಲ. ಇವತ್ತು ಕೂಡ ಸೊಪ್ಪು ಹುಡ್ಕೊಂಡು ಹೊಂಟಿದ್ದೆ. ಅಷ್ಟರಲ್ಲಿ ಇದು ಕಟ್ಟಿರುವೆ ಅಂತ ನಾವು ಕರಿತೀವಿ, ನೀವೇನಂತೀರೋ ಗೊತ್ತಿಲ್ಲ. ಇದು ಕಚ್ಚಿದ್ರೆ ಒಂದು ತಾಸು ಮೇಲೆ ಉರಿಯುತ್ತೆ, ಹಾಗೆಯೇ ಸಣ್ಣದಾಗಿ ತುರಿಸ್ತಾ ಇರುತ್ತದು, ತುರಿಕೆ ಕೂಡ ಬರುತ್ತೆ. ಅದು ಕಚ್ಚಿತು. ನೋಡ್ತೀನಿ ಒಂದು ರಾಶಿ ಇದೆ, ಎಲ್ಲ ಲೈನ್ ಕಟ್ಕೊಂಡು ಹೋಗ್ತಾ ಇತ್ತು. ಹಾಗೆಯೇ ನೋಡಿಕೊಂಡು ಆದಷ್ಟು ಸೊಪ್ಪನ್ನು ಕೊಯ್ಕೊಂಡು ಒಳಗಡೆ ಬಂದು, ಮಗಳು ಬೆಂಗಳೂರಲ್ಲಿ ಇದ್ದಾಳಲ್ಲ, ಸೊ ಅವಳಿಗೆ ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಹೇಳಿದ್ಲು. ಹಾಗಾಗಿ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಅವಳಿಗೆ ಏನೇನು ಬೇಕೋ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು, ಮಾವ ಸೋದರ ಮಾವ ಎಲ್ಲ ಹೊರಡೋರಿದ್ದರು ಬೆಂಗಳೂರಿಗೆ, ಅವ್ರ ಜೊತೆ ಕಳಿಸ್ಬೇಕು ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಅವಳಿಗೆ ಚಿಗಳಿ ತುಂಬ ಇಷ್ಟ. ಒಂದು ಮೊದಲನೇದಾಗಿ ಅದು ತುಂಬ ಇಷ್ಟ. ಆಮೇಲೆ ಅದು ಅವಳಿಗೆ ಓದಬೇಕಾದ್ರೆ ಎಲ್ಲಾದರೂ ನಿದ್ದೆ ಬಂದಂಗೆ ಆಗೋದು ಈ ಥರ ಎಲ್ಲ ಆದವಾಗ ಅದನ್ನೊಂದು ಬಾಯಿಗೆ ಹಾಕ್ಕೊಂಡ್ರೆ ನಿದ್ದೆ ಎಲ್ಲ ಹೊರಟೋಗುತ್ತೆ ಆ ಥರ. ಹಾಗಾಗಿ ಅದನ್ನೊಂದು ಬೇಕು ಅಂತ ಅಂದಿದ್ಲು. ಚಿಗಳಿ ಅಂದರೆ ಈ ಹುಣಸೆ ಹಣ್ಣಿಗೆ ಉಪ್ಪು ಮತ್ತು ಖಾರ ಎಲ್ಲ ಹಾಕಿ ಮಾಡುವಂಥದ್ದು. ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಹೆಸರು ಕರೀತಾರೆ, ಕುಟ್ಟಂಡಿ ಏನೇನೋ ಹೇಳ್ತಾರೆ, ನನಗೆ ಗೊತ್ತಿಲ್ಲ ಅದು. ನಮ್ಮಲ್ಲಿ ಇದಕ್ಕೆ ಚಿಗಳಿ ಅಂತ ಹೇಳ್ತೀವಿ. ಹುಣಸೆ ಹಣ್ಣು ಅದು ನಾವು ಪ್ರಿಸರ್ವ್ ಮಾಡಬೇಕು ಅಂತ ಹೇಳಿ, ಮಳೆಗಾಲದಲ್ಲೆಲ್ಲ ಇರಬೇಕು ಅಂತ ಹೇಳಿ ಸುಮಾರು ತಂದ್ಕೊಳ್ತೀವಿ. ಒಂದು ನಾಲ್ಕೈದು ಕೆ ಜಿ ಎಲ್ಲ ತಂದ್ಕೊಂಡು ಅದನ್ನು ನೀಟಾಗಿ ಒಂದು ನಾಲ್ಕೈದು ಬಿಸಿಲು ಒಣಗಿಸಿ ಆಮೇಲೆ ಒಂದೊಂದು ಮುದ್ದೆ ಕಟ್ಟಿ ಕವರಲ್ಲಿ ಹಾಕಿ ತೆಗೆದಿಡುವಂಥದ್ದು. ಅದು ಹಂಗೆ ಬಿಸಿಲಲ್ಲಿ ಒಣಗಿಸಿ ಮಾಡಿರ್ತೀವಲ್ಲ, ತೆಗೆದಿಟ್ಟಿರ್ತೀವಲ್ಲ, ಹಾಗಾಗಿ ಅದು ಸ್ವಲ್ಪ ಗಟ್ಟಿ ಇರುತ್ತೆ. ಅದಕ್ಕೆ ನಾವು ಅದನ್ನು ಅಡುಗೆ ಮಾಡಬೇಕಾದ್ರೆ ನೀರು ಹಾಕಿ ನೆನೆಸ್ಕೋಬೋದು. ಆದರೆ ಇಲ್ಲಿ ನಾವು ನೆನೆಸ್ಕೊಳ್ಳೋದಕ್ಕೆ ಬರಲ್ಲ. ಅದಕ್ಕಾಗಿ ನಾನು ಸ್ವಲ್ಪ ಬಿಸಿ ಮಾಡಿಕೊಂಡೆ. ಬಿಸಿ ಮಾಡಿಕೊಂಡಾಗ ಆ ಹುಣಸೆಹಣ್ಣು ಮೆತ್ತಗಾಗತ್ತೆ. ಆ ಮೆತ್ತಗಾದಾಗ ನಾವು ಬೀಸೋದಕ್ಕೆ, ಅದನ್ನು ಪುಡಿ ಮಾಡೋದಕ್ಕೆ ಸುಲಭ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಅದನ್ನು ಬಿಸಿ ಮಾಡಿಕೊಂಡೆ ಬಾಣಲಿಗೆ ಹಾಕಿ. ಅದನ್ನು ಮಿಕ್ಸಿಗೆ ಹಾಕಿದೆ. ಅದರ ನಂತರ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಸಕ್ಕರೆ, ಬೆಲ್ಲ ಕೂಡ ಉಪಯೋಗಿಸ್ಬೋದು, ಬೆಲ್ಲದ ಪುಡಿಯನ್ನು ಉಪಯೋಗಿಸ್ಬೋದು. ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಮಲೆನಾಡಲ್ಲಿ ಹೆಚ್ಚಾಗಿ ಡಬ್ಬಿ ಬೆಲ್ಲ, ಹೆಚ್ಚಾಗಿ ಏನು ಎಲ್ಲರೂ ಡಬ್ಬಿ ಬೆಲ್ಲನೇ ಉಪಯೋಗಿಸೋದು. ಹಾಗಾಗಿ ಅದು ಡಬ್ಬಿ ಬೆಲ್ಲದಲ್ಲಿ ನಂದು ಹಳೆ ಡಬ್ಬಿ ಖಾಲಿ ಆಯಿತು. ಹೊಸ ಡಬ್ಬಿ ಓಪನ್ ಮಾಡಿದೆ, ಅದರಲ್ಲಿ ಮೇಲ್ಗಡೆ ಜೋನಿ ಬೆಲ್ಲ ಇತ್ತು ಸ್ವಲ್ಪ. ಅದನ್ನು ತೆಕ್ಕೊಂಡು ಮಾಡೋ ಅಷ್ಟು ಟೈಮ್ ಇರಲಿಲ್ಲ. ಮತ್ತು ಮಾವ ಹೊರಡೋರು ಇದ್ದಿದ್ರು ಟ್ರೈನಿಗೆ, ಹಾಗಾಗಿ ಮತ್ತೆ ಟೈಮ್ ಆಗೋಗುತ್ತೆ ಅಂತ ಹೇಳಿ ನಾನು ಇಲ್ಲಿ ಸಕ್ಕರೆನೇ ಹಾಕಿಬಿಟ್ಟೆ. ಬೆಲ್ಲ ಅದೇ ಗಟ್ಟಿ ಇದ್ದರೆ ಬೆಲ್ಲನೇ ಕೂಡ ಹಾಕ್ಕೋಬೋದು ನೀವು. ಅದನ್ನು ನೀಟಾಗಿ ಪುಡಿ ಕರೆಕ್ಟಾಗಿ ಪುಡಿಯಾಗಿ ಅದ್ರ ಎಲ್ಲದು ಬ್ಲೆಂಡ್ ಆಗಬೇಕು. ಆ ಉಪ್ಪು, ಖಾರ, ಸಕ್ಕರೆ ಪ್ರತಿಯೊಂದು ಆ ಹುಣಸೆ ಹಣ್ಣಿನ ಜೊತೆಗೆ ಬ್ಲೆಂಡಾಗಿ ಅದು ಪುಡಿ ಆದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಿಲ್ಲ ಹುಣಸೆ ಹಣ್ಣೆಲ್ಲೋ ಗಟ್ಟಿ ಗಟ್ಟಿ ಹಂಗಂಗೆ ಉಳ್ಕೊಳ್ತು ಅಂದರೆ ರುಚಿ ಹೋಗ್ಬಿಡತ್ತೆ, ಚೆನ್ನಾಗಾಗಲ್ಲ. ಹುಳಿ ಹುಳಿ ಒಂದೇ ಸಿಗತ್ತೆ, ಹುಣಸೆ ಹಣ್ಣು ಮಾತ್ರ ಸಿಗತ್ತೆ. ಈ ಪುಡಿ ಎಲ್ಲ ಬೇರೆದಾಗಿರುತ್ತೆ, ಆ ಥರ ಆಗಿಬಿಡುತ್ತೆ. ಜೊತೆಗೆ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ತುಂಬಾ ರುಚಿ ಕೊಡತ್ತೆ. ಹಾಗೆಯೇ ಅದನ್ನು ಚಿಕ್ಕ ಚಿಕ್ಕ ಗೋಲಿ ಕಟ್ಟೋದಕ್ಕೂ ಸು ಕೂಡ ಹೆಲ್ಪ್ ಆಗುತ್ತೆ. ಆಮೇಲೆ ಅದೊಂಥರ ಬೈಂಡಿಂಗ್ ಥರ ಕೆಲಸ ಮಾಡುತ್ತೆ. ಹಾಗಾಗಿ ಕೊಬ್ಬರಿ ಎಣ್ಣೆನ ಹಾಕಿ ಮತ್ತೊಂದು ಸಲ ಮಿಕ್ಸಿ ಮಾಡಿ ನೋಡಿ, ಈ ಥರ ಬರಬೇಕು. ಇಷ್ಟು ಪುಡಿ ಪುಡಿಯಾಗಿ ಹದ ಬರಬೇಕು. ಇಷ್ಟಾದ ಮೇಲೆ ನಾನೊಂದಷ್ಟು ಐಸ್ ಕ್ರೀಮು ಕಡ್ಡಿಗಳನ್ನು ತರಿಸ್ಕೊಂಡಿದ್ದೆ. ನಿಮಗೂ ಕೂಡ ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ, ಅದು ಐಸ್ ಕ್ರೀಮ್ ಕಡ್ಡಿ ಸಿಗುತ್ತೆ. ಅದನ್ನು ತಂದ್ಕೊಂಡು ಅದಕ್ಕೆ ಆ ಕಡ್ಡಿಗಳಿಗೆ ಈ ಥರ ಮಾಡಿಕೊಂಡು ಹಚ್ಬೋದು. ಇದು ಒಂದು ರೀತಿ. ಹಾಗೆಯೇ ಒಂದು ಸಣ್ಣ ಸಣ್ಣ ಗೋಲಿಯಾಗಿ ಮಾಡ್ಬೋದು. ಕೆಲವು ಕೆಲವರೇನಾದರೂ ಮಾಡಿದ್ದು ಅಂಟೋ ಹಾಗಿದ್ರೆ, ಒಂದಕ್ಕೊಂದಕ್ಕೆ ಅಂಟೋ ಹಾಗಿದ್ರೆ ಗೋಲಿ ಗೋಲಿ ಶೇಪು, ಅದನ್ನು ನೀವು ಒಂದು ಕವರಲ್ಲಿ ಕೂಡ ಸುತ್ತಿ ಇಡ್ಬೋದು. ಆವಾಗ ಒಂದಕ್ಕೊಂದಕ್ಕೆ ಅಂಟಲ್ಲ. ಹೀಗೆ ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬಹುದು. ಇದು ಈಗೆಲ್ಲ ಬೇಕಾದಷ್ಟು ಕಂಪನಿಗಳು ಮಾಡಿ ಸೇಲ್ ಮಾಡ್ತಾ ಇವೆ ಇದನ್ನು. ಕೆಲವೊಂದು ಬ್ರ್ಯಾಂಡೆಡ್ ಹೆಸರನ್ನೆಲ್ಲ ಮಾಡಿ ಇದು ಸಖತ್ ರೇಟ್ ಬೇರೆ ಇದೆ, ಇದಕ್ಕೆ ಕಾಸ್ಟ್ಲಿ ಇದೆ. ಇಷ್ಟು ಚಿಕ್ಕದಕ್ಕೆ ಹದಿನೈದು ಇಪ್ಪತ್ತು ರೂಪಾಯಿ ಅಂತ ಮೊನ್ನೆ ಎಲ್ಲೋ ನೋಡಿದೆ. ಅಯ್ಯಪ್ಪ ದೇವರೇ ಅನ್ನಿಸ್ತು. ಅಂದರೆ ಇಷ್ಟು ಸುಲಭವಾಗಿ ಮನೇಲಿ ಮಾಡ್ಬೋದು, ಅದೇ ಹತ್ತು ರೂಪಾಯಿಗೆ ಹತ್ತು ಗೋಲಿಗಳನ್ನು ನಾವು ಇಲ್ಲಿ ಮಾಡ್ಕೋಬೋದು. ಅಂಥದ್ರಲ್ಲಿ ಹತ್ತು ರೂಪಾಯಿ ಅಂತ ಇದ್ದಾರಲ್ಲ ಅಂತ. ನಾವು ಸ್ಕೂಲಿಗೆ ಹೋಗೋ ಟೈಮಲ್ಲೆಲ್ಲ ನಾನು ಮನೇಲಿ ಮಾಡ್ಕೊಳ್ತಿದ್ದೆ. ನಾನು ಚಿಕ್ಕವಳಿದ್ದಾಗಿಂದ ನನಗೆ ತುಂಬ ಇಷ್ಟ ಇದು. ಹಾಗೆ ನಮ್ಮ ಅಣ್ಣ, ತಮ್ಮ, ಆಮೇಲೆ ಅಕ್ಕ, ತಂಗಿ ಎಲ್ಲರಿಗೂ ತುಂಬ ಇಷ್ಟ. ಒಂದು ರಾಶಿ ರಾಶಿ ಮಾಡಿಕೊಂಡು ಎಲ್ಲರೂ ಸೇರಿ ಎಂಜಾಯ್ ಮಾಡ್ತಿದ್ವಿ, ತಿಂತಾಯಿದ್ವಿ. ಈಗಲೂ ಎಲ್ಲಾದರೂ ಮಾತಾಡ್ಕೋಬೇಕಾದ್ರೆ ಆ ವಿಷಯ ಎಲ್ಲ ಬರ್ತಾ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಹಳೆಯ ವಿಷಯಗಳನ್ನು ಮೆಲ್ಕು ಹಾಕ್ಕೊಳ್ಳೋದಕ್ಕೆ ಅಲ್ವಾ. ನಾನು ಚಿಗಳಿ ಮಾಡಿದೆ ಅಂದ ತಕ್ಷಣ ಮಗಳಿಗೆಲ್ಲಾದರೂ ಮಾಡ್ತಾ ಇರ್ತೀನಿ ಹಿಂಗೆ ಪದೇ ಪದೇ ಮಾಡಿದೆ ಅಂದ ತಕ್ಷಣ ನಂದು ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಾಗತ್ತೆ. ಅಕ್ಕ ತ ಅಕ್ಕ ಮತ್ತು ತಂಗಿ, ಅಣ್ಣ ತಮ್ಮ, ಇದು ನಮ್ಮ ಅಣ್ಣಂದ್ರಿಗೂ ಎಲ್ಲ ಇಷ್ಟ ಆಗಿತ್ತು, ಅಣ್ಣ ತಮ್ಮಂದಿರಿಗೂ. ಏನಂದರೆ ಹೆಣ್ಮಕ್ಳಿಗೆ ಇಷ್ಟ ಅಲ್ಲ, ಬಟ್ ನಮ್ಮನೇಲಿ ಅಣ್ಣ ಅವರಿಗೂ ಇಷ್ಟ ಆಗಿತ್ತು. ಅದೆಲ್ಲ ಆಯಿತು, ಅದನ್ನೆಲ್ಲ ಪ್ಯಾಕ್ ಮಾಡಿದೆ. ಹಾಗೆಯೇ ಸಂಜೆ ಮಗ ಸರ್ವ ಸಂಧ್ಯಾ ವಂದನೆ ಮಾಡ್ತಾ ಇದ್ದ. ಅವನು ಸಂಧ್ಯಾ ವಂದನೆ ಮಾಡೋ ಅಷ್ಟರಲ್ಲಿ, ಮಾಡಿ ಮುಗಿಸೋ ಅಷ್ಟರಲ್ಲಿ ನಾನಿಲ್ಲಿ ಅಗ್ನಿ ಕಾರ್ಯಕ್ಕೆ ರೆಡಿ ಮಾಡ್ಕೊಬಿಡ್ತೀನಿ. ಆವಾಗ ಸರಿ ಆಗತ್ತೆ ಟೈಮು. ಅವನಲ್ಲಿ ಮುಗಿಸಿ ಬರೋ ಅಷ್ಟೊತ್ತಿಗೆ ಇಲ್ಲಿ ಕೂಡ ಅದು ಬೆಂಕಿ ಹತ್ಕೊಳ್ಬೇಕಲ್ಲ ಬೆರಣಿಗೆ, ಹಾಗಾಗಿ ಅವನು ಹೋಗೋ ಅಷ್ಟೊತ್ತಿಗೆ ನಾನು ಇಲ್ಲಿ ಶುರು ಮಾಡಿಬಿಡ್ತೀನಿ, ಕರೆಕ್ಟ್ ಆಗತ್ತೆ ಆವಾಗ. ಇದು ಅಗ್ನಿ ಕಾರ್ಯ ಅಂತ ಅಂದರೆ ಎಲ್ಲರೂ ಮಾಡಬಹುದು, ಇವರೇ ಮಾಡಬೇಕು, ಉಪನಯನ ಆಗಿರೋ ಗಂಡು ಮಕ್ಕಳೇ ಮಾಡಬೇಕು, ಈ ಥರ ಯಾವ ರೂಲ್ಸು ಇಲ್ಲ. ಇದು ಆರೋಗ್ಯಕ್ಕೆ ಕೂಡ ಸಂಬಂಧಿಸಿರೋದಕ್ಕಾಗಿ ಯಾರು ಬೇಕಾದರೂ ಮಾಡ್ಬೋದು. ದೇಸಿ ಹಸುವಿನ ತುಪ್ಪ ಮತ್ತು ದೇಸಿ ಹಸುವಿನ ಬೆರಣಿಯನ್ನು ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರದ್ದು ಹೊಗೆ ಇರುತ್ತಲ್ಲ, ಆ ಹೊಗೆ ತಗೊಳ್ಳೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೆಲವರು ಬರೀ ದೇಸಿ ಹಸುವಿನ ತುಪ್ಪ ಮತ್ತು ಬೆರಣಿಯನ್ನು ಉಪಯೋಗಿಸಿ ಇದನ್ನು ಮಾಡಿ ಕ್ಯಾನ್ಸರ್ನ ಗುಣಪಡಿಸ್ಕೊಂಡಿದ್ದಾರೆ ಅಂತಲೂ ಕೇಳಿದ್ದೀನಿ. ನಂಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ, ಆದರೆ ಅದೊಂದು ವಿಷಯ ಗೊತ್ತಿರೋದಕ್ಕಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ನಾನಲ್ಲಿ ಸ್ವಲ್ಪ ಈ ಕಾಯಿ, ತೆಂಗಿನಕಾಯಿ ಜುಟ್ಟು ಬರುತ್ತಲ್ಲ, ಅದನ್ನು ಕೂಡ ಸ್ವಲ್ಪವನ್ನು ಹಾಕ್ಕೋತೀನಿ. ಯಾಕೆಂದರೆ ಅದು ಬೆಂಕಿ ಹತ್ಕೊಳ್ಳಿ ಚೆನ್ನಾಗಿ ಆ ಬೆರಣಿಗೆ ಅಂತ ಹೇಳಿ ಅದನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ ಅಷ್ಟೇ. ಬೇರೆ ಏನು ಪೇಪರು ಗೀಪರು ಆ ಥರದ್ದು ಏನೂ ಉಪಯೋಗಿಸಂಗಿಲ್ಲ, ಬೇರೆ ಕಟ್ಟಿಗೆಗಳನ್ನು. ಆದರೆ ನಮ್ಮಲ್ಲಿ ಈ ಉಪನಯನಾದ ಗಂಡು ಮಕ್ಕಳು ಮಾಡಬೇಕಾದ್ರೆ ಸಮಿತ್ಯ ಅಂತ ಏನೇನೋ ಹೇಳ್ತಾರೆ, ಒಂದಷ್ಟು ಆಲದ ಮರದ ಚಕ್ಕೆ ಈ ಥರದ್ದು ಏನೇನೋ ಒಂದಷ್ಟು ಮರದ ಚಕ್ಕೆಗಳನ್ನು ತಂದು ಅದನ್ನು ಕೂಡ ಹಾಕ್ತಾರೆ. ಸೊ ಹಾಗಾಗಿ ಅದರದ್ದೆಲ್ಲ ಹೊಗೆ ಹೋದರೆ ತುಂಬಾ ಒಳ್ಳೆಯದು ದೇಹಕ್ಕೆ, ಆರೋಗ್ಯಕ್ಕೆ ಅಂತ ಹೇಳಿ ಆ ಥರ ಕೂಡ ಮಾಡ್ತಾರೆ.
ಇದು ಉಪನಯನ ಆಗಿ ಒಂದು ವರ್ಷದ ತನಕನೂ ಮಾಡೋ ಪದ್ಧತಿ ಇದೆ. ಕೊನೆಗೂ ಕೂಡ ಆದವರು ಮಾಡ್ತಾರೆ, ಮಾಡಬಾರ್ದು ಅಂತ ಇಲ್ಲ, ಮಾಡೋರು ಇದ್ದಾರೆ. ಹಾಗೆಯೇ ನೋಡಿ, ನೀವು ನೀವು ಕೂಡ ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ಹೆಣ್ಣು ಮಕ್ಕಳ ಪೀರಿಯಡ್ಸ್ ಟೈಮ್ ಇರುತ್ತಲ್ಲ, ಮಂತ್ಲಿ ಪೀರಿಯಡ್ಸ್ ಟೈಮು, ಅದೊಂದು ಬಿಟ್ಟು ಅಶೌಚಗಳನ್ನು ನೆನಪಿಟ್ಕೊಂಡು ಆ ಟೈಮಲ್ಲಿ ಮಾತ್ರ ಮಾಡಬಾರ್ದು. ಹಾಗೆಯೇ ಇದನ್ನು ಬೆಳಗ್ಗೆ ಸೂರ್ಯೋದಯಕ್ಕೆ ಮುನ್ನ, ಹಾಗೆಯೇ ಸಂಜೆ ಸೂರ್ಯಾಸ್ತದ ಟೈಮಲ್ಲಿ ಮಾಡುವಂಥದ್ದು. ಎರಡು ದಿ ಎರಡು ಹೊತ್ತು ಮಾಡ್ಬೋದು. ಆಗಿಲ್ಲ ಅಂದರೆ ಒಂದು ಹೊತ್ತು ಕೂಡ ಮಾಡ್ಬೋದು. ನಾನು ಬೆಳಗ್ಗೆ ಐದು ಗಂಟೆಗೆ ಅವ್ನ ಸರ್ವನ್ ಎಬ್ಸಿ ಮಾಡ್ಸೋದಕ್ಕಾಗಲ್ಲಲ್ಲ, ಹಾಗಾಗಿ ಆರು ಗಂಟೆಗೆ, ಸಂಜೆ ಕೂಡ ಅಷ್ಟೇ ಆರು ಗಂಟೆಗೆ ಮಾಡ್ತೀವಿ. ಈ ಪದ್ಧತಿ ಅವನು ಉಪನಯನ ಆದಾಗಿಂದ ಶುರುವಾಗಿದೆ. ನಂತರ ಅವನು ಕಾರ್ನನ್ನು ಸುಟ್ಕೋಬೇಕು, ಸುಟ್ಕೊಂಡು ತಿನ್ನಬೇಕು. ಮೊನ್ನೆ ಬೇಯಿಸಿ ಕೊಟ್ಟಿದ್ದೆ, ಇವತ್ತು ಸುಟ್ಕೊಂಡು ನೋಡೋಣ ಅಂತ ಹೇಳಿ ಅದನ್ನು ಸುಟ್ಟು ತಿನ್ನು ತಿಂತಾ ಇದ್ದಾನೆ. ಅದು ಹೇಗೆ ಅಂದರೆ ಅದನ್ನು ಕಡ್ಡಿಗೆ ಚುಚ್ಚಿ ಕೊಟ್ಟಿದ್ದೀನಿ ನಾನು. ಅವನು ಮತ್ತೆಲ್ಲಾದರೂ ಕೈಗೆ ಇದು ಮಾಡ್ಕೊಳ್ತಾನೆ ಅಂತ ಹೇಳಿ ಕಡ್ಡಿ ಚುಚ್ಚಿ ಕೊಬ್ಬರಿ ಎಣ್ಣೆಯನ್ನು ಸವರಿ ಕೊಟ್ಟಿದ್ದೀನಿ. ಈ ಥರ ಮಾಡಿಕೊಟ್ರೆ ಅವನಿಗೆ ಮಾಡಿದ ಖುಷಿನೂ ಇರುತ್ತೆ, ಕೈಯೂ ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಹಂಗಾಗಿ ಅವ್ನು ಮಾಡ್ತೀನಿ ಅಂತ ಅಂದ್ನಲ್ಲ, ಹಾಗಾಗಿ ಮಾಡಲಿ, ಅವನಿಗೂ ಖುಷಿ ಆಗುತ್ತೆ ಅಂತ ಹೇಳಿ ಅವನಿಗೆ ಕೊಟ್ಟೆ. ಅದಕ್ಕೆ ಉಪ್ಪು ಖಾರ ಹಚ್ಕೊಂಡು ಆಮೇಲೆ ಎಂಜಾಯ್ ಮಾಡಿ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಲೈಕ್, ಶೇರ್, ಕಮೆಂಟ್ ಮಾಡಿ.